ನಿಮಗೆ ಸ್ಮೃತಿ ಇರಾನಿ ಗೊತ್ತಲ್ವಾ? ಆ ಸ್ಮೃತಿ ಇರಾನಿಯವರು Rahul Gandhi ಅವರ ಬದ್ಧ ವಿರೋಧಿ. ಆ ಕಾರಣಕ್ಕೆ ಸ್ಮೃತಿ ಇರಾನಿ ಹೆಚ್ಚು ಪ್ರಸಿದ್ಧಿಯಾದವರು. ಅವರು ಕೇಂದ್ರ ಸಚಿವರಾಗಿ ಪ್ರಸಿದ್ಧಿ ಪಡೆದದಕ್ಕಿಂತ ಹೆಚ್ಚು ಪ್ರಸಿದ್ಧಿಯಾಗಿದ್ದು Rahul Gandhi ಅವರನ್ನ ಟೀಕಿಸುವ ಮೂಲಕ. Rahul Gandhi ಅವರನ್ನ ಟೀಕಿಸಲೆಂದೇ ಅವರನ್ನ ಕೇಂದ್ರ ಮಂತ್ರಿ ಮಾಡಲಾಗಿದೆ ಎಂದು ಜನರು ಆಡಿಕೊಳ್ಳುವಷ್ಟರ ಮಟ್ಟಿಗೆ ಅವರು Rahul Gandhi ವಿರುದ್ಧ ನಿರಂತರ ಟೀಕಾ ಪ್ರಹಾರ ಮಾಡ್ತಾ ಇದ್ರು. ಕೇಂದ್ರ ಮಂತ್ರಿಯಾಗಿದ್ದಾಗ ದಿನಾಲೂ Rahul Gandhi ಅವರನ್ನ ಟೀಕಿಸುವುದೇ ಅವರ ಕೆಲಸ ಆಗಿತ್ತು. Rahul Gandhi ಕೂತ್ರು ನಿಂತ್ರು ಅದನ್ನೇ ಟೀಕೆ ಮಾಡ್ತಾ ಇದ್ರು. Rahul Gandhi ಊಟ ಮಾಡಿದ್ರು, ನಿದ್ದೆ ಮಾಡಿದ್ರು ಟೀಕಿಸ್ತಾ ಇದ್ರು. ಪಾದಯಾತ್ರೆ ಮಾಡಿದ್ರು ಟೀಕಿಸ್ತಾ ಇದ್ರು. ಹೀಗೆ ರಾಹುಲ್ ಗಾಂಧಿಯ ಪ್ರತಿ ನಡೆ ನುಡಿಯಲ್ಲಿ ಒಂದನ್ನು ಬಿಡದೆ ಟೀಕೆ ಮಾಡ್ತಾನೆ ಇದ್ರು. ಈ ಸ್ಮೃತಿ ಇರಾನಿ ಸಂಸತ್ತಿನಲ್ಲಿ ಎದ್ದು ನಿಂತು ತನ್ನ ಇಲಾಖೆಯ ಬಗ್ಗೆ ಮಾತನಾಡಿದಕ್ಕಿಂತ ಹೆಚ್ಚಿನ ಸಮಯವನ್ನ ರಾಹುಲ್ ಗಾಂಧಿಯನ್ನ ಟೀಕಿಸಲು ಬಳಸ್ತಾ ಇದ್ರು. 2014ರಿಂದ 2024ರವರೆಗೆ ಸತತ 10 ವರ್ಷಗಳ ಕಾಲ ಮೋದಿ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿಯಾಗಿ ಹಲವು ಖಾತೆಗಳನ್ನ ನಿಭಾಯಿಸಿದ್ದ ಸ್ಮೃತಿ ಇರಾನಿ ತಮ್ಮ ಖಾತೆಗಳಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೋ ಗೊತ್ತಿಲ್ಲ. ಆದರೆ ಕಳೆದ 10 ವರ್ಷಗಳಲ್ಲಿ ರಾಹುಲ್ ಗಾಂಧಿಯವರನ್ನ ನಿರಂತರವಾಗಿ ಟೀಕೆ ಮಾಡುವುದರ ಮೂಲಕ ದಿನಾಲೂ ಸುದ್ದಿ ಆಗ್ತಾ ಇದ್ರು. ಅದರಲ್ಲೂ 2019ರಲ್ಲಿ ಅಮೇಥಿಯಲ್ಲಿ Rahul Gandhi ಅವರ ಎದುರು ಸ್ಪರ್ಧೆ ಮಾಡಿ ಅವರನ್ನ ಸೋಲಿಸಿದ ಬಳಿಕ ಸ್ಮೃತಿ ಇರಾನಿಯವರ ಕಾಲು ನೆಲದಲ್ಲಿ ಇರಲೇ ಇಲ್ಲ. ದೈತ್ಯ ಸಂಹಾರಿ ಎನಿಸಿಕೊಂಡಿದ್ದ ಅವರು ಆ ನಂತರದಲ್ಲಿ Rahul Gandhi ವಿರುದ್ಧದ ವಾಕ್ಪ್ರಹಾರವನ್ನ ಮತ್ತಷ್ಟು ಹರಿತ ಮಾಡಿದ್ರು. ಒಮ್ಮೊಮ್ಮೆ ಅವರು Rahul Gandhi ವಿರುದ್ಧ ಮಿತಿ ಮೀರಿ ಟೀಕೆ ಮಾಡ್ತಾ ಇದ್ರು, ಅಸಂವಿಧಾನಿಕವಾಗಿಯೂ ಟೀಕೆ ಮಾಡ್ತಾ ಇದ್ರು. Rahul Gandhi ಅವರ ಕುಟುಂಬವನ್ನು ಎಳೆದು ತಂದು ಟೀಕೆ ಮಾಡ್ತಾ ಇದ್ರು. ಆದರೆ ಕಾಲದ ಮಹಿಮೆ ನೋಡಿ, ಅದೇ ಸ್ಮೃತಿ ಇರಾನಿಯವರು ಇದೀಗ ಅದೇ Rahul Gandhi ಅವರಿಗೆ ಮನಸೋತಂತೆ ಕಾಣ್ತಾ ಇದೆ. ಅದೇ ಸ್ಮೃತಿ ಇರಾನಿ ಅದೇ Rahul Gandhi ಬಗ್ಗೆ ಮೆಚ್ಚುಗೆಯ ರೀತಿಯಲ್ಲಿ ಮಾತನಾಡಿದ್ದಾರೆ. ಟಾಪ್ ಆಂಗಲ್ ಪಾಡ್ಕಾಸ್ಟ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ಅವರು ರಾಹುಲ್ ಗಾಂಧಿಯನ್ನ ಮೆಚ್ಚಿ ಮಾತನಾಡಿದ್ದಾರೆ. Rahul Gandhi ರಾಜಕೀಯದಲ್ಲಿ ಬದಲಾವಣೆ ಬಂದಿದೆ, ಅವರು ಹೊಸ ತಂತ್ರಗಾರಿಕೆ ಅಳವಡಿಸಿಕೊಂಡಿದ್ದಾರೆ, ಅದರಿಂದ ಅವರಿಗೆ ಹೆಚ್ಚಿನ ಯಶಸ್ಸಿನ ರುಚಿ ಸಿಕ್ಕಿದೆ, ಅವರೀಗ ಎಚ್ಚರಿಕೆಯ ಹೆಜ್ಜೆ ನೀಡ್ತಾ ಇದ್ದಾರೆ, ನಿರ್ದಿಷ್ಟ ಜನಸಮುದಾಯವನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಾತಿಗಳ ಬಗ್ಗೆ ಮಾತನಾಡುವುದರಿಂದ, ಮಿಸ್ ಇಂಡಿಯಾ ಸ್ಪರ್ಧೆಯ ಬಗ್ಗೆ ಮಾತನಾಡುವುದರಿಂದ, ಸಂಸತ್ನಲ್ಲಿ ಟೀ ಶರ್ಟ್ ಧರಿಸಿ ಮಾತನಾಡುವುದರಿಂದ ಯುವ ಸಮೂಹಕ್ಕೆ ಏನ್ ಸಂದೇಶ ಹೋಗುತ್ತೆ ಎಂಬ ಅರಿವು ರಾಹುಲ್ ಗಾಂಧಿಗಿದೆ. ಅದನ್ನ ನಾವು ಲಘುವಾಗಿ ಪರಿಗಣಿಸಬಾರದು. ರಾಹುಲ್ ಗಾಂಧಿಯ ರಾಜಕೀಯ ಹೆಜ್ಜೆಗಳು ಒಳ್ಳೆಯದೋ ಕೆಟ್ಟದೋ, ಆದರೆ ಅವರ ತಂತ್ರಗಾರಿಕೆ ವಿಭಿನ್ನವಾಗಿದೆ ಅಂತ ಸ್ಮೃತಿ ಇರಾನಿ ಹೇಳಿದ್ದಾರೆ.
ಸ್ಮೃತಿ ಇರಾನಿ ಹೀಗೆ Rahul Gandhi ಅವರನ್ನ ಮೆಚ್ಚುವ ರೀತಿಯಲ್ಲಿ ಮಾತನಾಡಿರುವುದು ಇಡೀ ದೇಶವೇ ಹುಬ್ಬೇರುವಂತೆ ಮಾಡಿದೆ. ಸ್ಮೃತಿ ಇರಾನಿಯವರ ಈ ಮಾತುಗಳು BJP ಗೂ ಶಾಕ್, Congress ಗೂ ಶಾಕ್, ರಾಹುಲ್ ಗಾಂಧಿಗೂ ಅಚ್ಚರಿ ತಂದಿರಬಹುದು. ಬಹುಶಃ ರಾಹುಲ್ ಗಾಂಧಿಯನ್ನ ದೇಶದ ಜನರು ಒಪ್ಪಿಕೊಳ್ತಾ ಇರೋದು ಸ್ಮೃತಿ ಇರಾನಿಯ ಕಣ್ಣು ತೆರೆಸಿದಂತಿದೆ. ರಾಹುಲ್ ಗಾಂಧಿಯವರ ಬದಲಾದ ರಾಜಕೀಯಕ್ಕೆ ಸ್ಮೃತಿ ಇರಾನಿ ಮನಸೋತಂತಿದೆ. ರಾಹುಲ್ ಗಾಂಧಿಗೆ ಸಿಕ್ಕಿರುವ ಯಶಸ್ಸಿನಿಂದ ಸ್ಮೃತಿ ಇರಾನಿ ಅಚ್ಚರಿಗೊಂಡಂತಿದೆ. ರಾಹುಲ್ ಗಾಂಧಿಯವರ ತಂತ್ರಗಾರಿಕೆಗಳು ಸ್ಮೃತಿ ಇರಾನಿಗೆ ಭಿನ್ನವಾಗಿ ಕಾಣಿಸಿದೆ. ರಾಹುಲ್ ಗಾಂಧಿ ಅವರನ್ನ ನಿರ್ಲಕ್ಷ್ಯ ಮಾಡಬಾರದು ಅನ್ನೋ ಅರಿವು ಅವರಿಗೆ ಬಂದಂತಿದೆ. Rahul Gandhi ಅವರ ಒಂದು ಡೈಲಾಗ್ ಫೇಮಸ್ ಆಗಿತ್ತು. ಅದೇನೆಂದ್ರೆ, ದ್ವೇಷದ ಮಾರುಕಟ್ಟೆಯಲ್ಲಿ ನಾನು ಪ್ರೀತಿಯ ಅಂಗಡಿ ತೆರೆಯುತ್ತೇನೆ ಎಂಬ ಡೈಲಾಗ್. ಭಾರತ್ ಜೋಡೋ ಪಾದಯಾತ್ರೆಯುದ್ದಕ್ಕೂ Rahul Gandhi ಈ ಮಾತನ್ನ ಹೇಳ್ತಾನೆ ಬಂದ್ರು. ನಫರತ್ ಕೆ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್ ಕೋಲ್ ರಹಾ ಹೂ ಅಂತ Rahul Gandhi ಹೇಳಿದ್ದು ಈಗ ನಿಜವಾಗ್ತಾ ಇದೆ. Rahul Gandhi ಮೇಲೆ ದ್ವೇಷದ ಮಾರುಕಟ್ಟೆಯನ್ನೇ ತೆರೆದಿದ್ದ ಸ್ಮೃತಿ ಇರಾನಿ ಅವರೇ ಅಲ್ಲಿ ರಾಹುಲ್ ಗಾಂಧಿಗಾಗಿ ಒಂದು ಪುಟ್ಟದಾದ ಪ್ರೀತಿಯ ಅಂಗಡಿ ತೆರೆಯೋ ಮನಸ್ಸು ಮಾಡಿರೋದನ್ನ ನೋಡಿದ್ರೆ Rahul Gandhi ಅವರ ಪ್ರಯತ್ನ ಫಲ ಕೊಟ್ಟಂತಿದೆ. ಯಾರು Rahul Gandhi ಅವರನ್ನ ದ್ವೇಷ ಮಾಡ್ತಾ ಇದ್ರು ಅವರೇ ಈಗ Rahul Gandhi ಬಗ್ಗೆ ಪ್ರೀತಿ ತೋರಿಸ್ತಾರೆ ಅಂದ್ರೆ Rahul Gandhi ಅವರು ತನ್ನ ಮಾರ್ಗದಲ್ಲಿ ಯಶಸ್ಸು ಸಾಧಿಸಿದ್ದಾರೆ ಅಂತಾನೆ ಅರ್ಥ. ನೆಟ್ಟಿಗರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿಯ ವಿರೋಧಿಗಳೆಲ್ಲ ಮಿತ್ರರಾಗ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿಯವರ ಬಗ್ಗೆ ಸ್ಮೃತಿ ಇರಾನಿ ಹೀಗೆ ಏಕಾಏಕಿ ಮೃದುವಾಗಿದ್ದು ಯಾಕೆ ಎಂಬ ಪ್ರಶ್ನೆಯೂ ಇದೆ. ಅದಕ್ಕೆ ಸಿಗುವ ಉತ್ತರ ಲೋಕಸಭಾ ಚುನಾವಣೆಯಲ್ಲಿ ಅಮೇಥಿಯಲ್ಲಾದ ಸೋಲು. ಆ ಬಳಿಕ ಸ್ಮೃತಿ ಇರಾನಿ BJP ಯಲ್ಲಿ ಮೂಲೆ ಗುಂಪಾಗಿರೋದು. ಲೋಕಸಭಾ ಚುನಾವಣೆಗೆ ಮುಂಚೆ ದಿನಾಲೂ ರಾಹುಲ್ ಗಾಂಧಿಯನ್ನ ಟೀಕೆ ಮಾಡೋದು, ಅವರಿಗೆ ಸವಾಲು ಹಾಕೋದೇ ಸ್ಮೃತಿ ಇರಾನಿಯವರ ಕಾಯಕ ತರ ಇತ್ತು. ಅಂತಹ ಸ್ಮೃತಿ ಇರಾನಿ ಹೀಗೆ ಏಕಾಏಕಿ ಬದಲಾಗಿದ್ದು ಹೇಗೆ ಎಂಬ ಪ್ರಶ್ನೆ ಹುಟ್ಟುತ್ತೆ. ಅದಕ್ಕೆ ಉತ್ತರವಾಗಿ ನಮಗೆ 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಕಣ್ಮುಂದೆ ಬರುತ್ತೆ. ಬಹುಶಃ ಕಳೆದ ಲೋಕಸಭಾ ಚುನಾವಣೆ ಸ್ಮೃತಿ ಇರಾನಿಗೆ ದೊಡ್ಡ ಪಾಠ ಕಲಿಸಿದ ತರ ಇದೆ. ಚುನಾವಣೆಗೂ ಮುಂಚೆ ಸ್ಮೃತಿ ಇರಾನಿ ರಾಹುಲ್ ಗಾಂಧಿಗೆ ತಾಕತ್ತಿನ ಸವಾಲು ಹಾಕಿದ್ರು. ವಯನಾಡನ್ನ ಬಿಟ್ಟು ಬಂದು ಅಮೇಥಿಯಲ್ಲಿ ಸ್ಪರ್ಧೆ ಮಾಡಿ ನನ್ನನ್ನ ಸೋಲಿಸುವಂತೆ ಸ್ಮೃತಿ ಇರಾನಿ ರಾಹುಲ್ ಗಾಂಧಿಗೆ ಸವಾಲು ಹಾಕಿದ್ರು. ಆದ್ರೆ Rahul Gandhi ಅವರು ತನ್ನ ಆಪ್ತನಾಗಿರುವ ಸಾಮಾನ್ಯ ಕಾರ್ಯಕರ್ತನನ್ನ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಿದ್ರು. ಕಿಶೋರಿ ಲಾಲ್ ಶರ್ಮಾ ಎಂಬ Rahul Gandhi ಅವರ ಆಪ್ತ ಮೊದಲ ಬಾರಿಗೆ ಚುನಾವಣೆಗೆ ನಿಂತು ಸ್ಮೃತಿ ಇರಾನಿ ಅವರನ್ನ ಸೋಲಿಸಿದ್ರು. ಯಾವ ಅಮೇಥಿಯಲ್ಲಿ Rahul Gandhi ಅವರನ್ನ ಸೋಲಿಸಿ ಸ್ಮೃತಿ ಇರಾನಿ ಅಹಂಕಾರ ತೋರಿಸ್ತಾ ಇದ್ರು, ಅದೇ ಅಮೇಥಿಯಲ್ಲಿ ಸಾಮಾನ್ಯ ಕಾರ್ಯಕರ್ತನನ್ನ ನಿಲ್ಲಿಸಿ ಸ್ಮೃತಿ ಇರಾನಿಯನ್ನ ಸೋಲಿಸಿದ್ರು. ಇದು ಸ್ಮೃತಿ ಇರಾನಿಗೆ ಎಂತಹ ಹೊಡೆತ ಕೊಡ್ತು ಅಂದ್ರೆ, ಒಂದೇ ಸೋಲಿನಿಂದ ಅವರಿಗೆ ಇನ್ಮುಂದೆ ರಾಜಕೀಯ ಭವಿಷ್ಯವೇ ಇಲ್ಲದಂತಾಗಿದೆ.
ಗೆದ್ದಿದ್ದಿದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಿದ್ರೋ ಏನು. ಆದರೆ ಈಗ ಅವರಲ್ಲಿ ಯಾವುದೇ ಅಧಿಕಾರದ ಹುದ್ದೆ ಇಲ್ಲ. BJP ಅವರನ್ನ ರಾಜ್ಯಸಭೆಗೂ ಕಳಿಸ್ಕೊಟ್ಟಿಲ್ಲ. ಈಗ ಸ್ಮೃತಿ ಇರಾನಿ ಒಂಥರ ರಾಜಕೀಯ ನಿರುದ್ಯೋಗಿ. ಇದರಿಂದಾಗಿಯೂ ಸ್ಮೃತಿ ಇರಾನಿಯವರ ಮನಪರಿವರ್ತನೆ ಆಗಿರ್ಬೋದು. ಅಧಿಕಾರ ಇದ್ದಾಗ ಮದದಲ್ಲಿ ವರ್ತಿಸಿದವರು ಈಗ ಅಧಿಕಾರ ಇಲ್ಲದಿರುವಾಗ ವಾಸ್ತವ ಸ್ಥಿತಿ ಅರ್ಥ ಮಾಡಿಕೊಂಡಿರ್ಬೋದು. ಈ ಮಧ್ಯೆ ಅವರನ್ನ Congress ನವರು ತುಂಬಾನೇ ಟ್ರೋಲ್ ಮಾಡಿದರು. Rahul Gandhi ತಮ್ಮ ಸರ್ಕಾರಿ ನಿವಾಸದಿಂದ ಹೊರಬಿದ್ದಾಗ ವ್ಯಂಗ್ಯ ಮಾಡಿದ್ದ ಸ್ಮೃತಿ ಇರಾನಿ ಇತ್ತೀಚೆಗೆ ತಮ್ಮ ಸರ್ಕಾರಿ ನಿವಾಸದಿಂದ ಹೊರಬಿದ್ದಾಗ Congress ನವರು ವ್ಯಂಗ್ಯ ಮಾಡಿದರು. ಕೆಲವರು ಮಿತಿಮೀರಿ ಅಸಹ್ಯವಾಗಿ ಟೀಕಿಸಿದರು. ಆವಾಗ ಸ್ಮೃತಿ ಇರಾನಿ ಪರ ನಿಂತ Rahul Gandhi ಇಂತಹ ಟೀಕೆಗಳು ಸರಿಯಲ್ಲ, ಅಸಹ್ಯ ಪದ ಬಳಸಬೇಡಿ ಎಂದಿದ್ರು. ಸೋಲು ಗೆಲುವು ಇದ್ದಿದ್ದೇ, ಇನ್ನೊಬ್ಬರನ್ನ ಅವಮಾನಿಸೋದು ನಮ್ಮ ದೌರ್ಬಲ್ಯವೇ ಹೊರತು ಶಕ್ತಿಯಲ್ಲ ಅಂತ Congress ಕಾರ್ಯಕರ್ತರಿಗೆ ಪಾಠ ಮಾಡಿದ್ರು. ಬಹುಶಃ Rahul Gandhi ಅವರ ಈ ನಡೆಯು ಸ್ಮೃತಿ ಇರಾನಿ ಅವರಿಗೆ ಕಣ್ಣು ತೆರೆಸಿರ್ಬೋದು. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ, ಮೋದಿ ಭಕ್ತೆಯಾಗಿದ್ದ ಇದೇ ಸ್ಮೃತಿ ಇರಾನಿ Congress ಸೇರ್ತಾರಾ ಎಂಬ ಪ್ರಶ್ನೆಗಳು ಹುಟ್ಕೊಂಡಿದೆ. ಒಟ್ನಲ್ಲಿ Rahul Gandhi ಅವರ ಕಟ್ಟ ರಾಜಕೀಯ ವಿರೋಧಿಯಾಗಿದ್ದ ಸ್ಮೃತಿ ಇರಾನಿ ಈಗ Rahul ಗಾಂಧಿಯ ಬಗ್ಗೆ ಮೃದು ಧೋರಣೆ ತೋರಿಸಿ Rahul ಗಾಂಧಿಯ ಬಗ್ಗೆ ಮೆಚ್ಚುಗೆಯ ಮಾತನಾಡಿದ್ದು ದೊಡ್ಡ ಸಂಗತಿಯಾಗಿದೆ. ಯಾರು Rahul Gandhi ಅವರನ್ನ ಪಪ್ಪು ಅಂತ ಹೀಯಾಳಿಸ್ತಾ ಇದ್ರು ಅಂತಹವರಿಗೆ ಈಗ Rahul Gandhi ಪಸಂದಾಗ್ತಾ ಇದ್ದಾರೆ.